Hello guys, India versus South Africa final ಪಂದ್ಯ ಇಂದು 8 ಗಂಟೆಗೆ ಬಾರ್ಬಡೋಸ್ನಲ್ಲಿ ನಡೀತಾ ಇದೆ. ಬಟ್ ಈ ಒಂದು ಪಂದ್ಯಕ್ಕೂ ಮುನ್ನ ನಮ್ಮ ತಂಡದ ಕ್ಯಾಪ್ಟನ್ ಆದ ರೋಹಿತ್ ಶರ್ಮಾ ಕೂಡ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಬಟ್ ನಾವು ಈ ಒಂದು ಪಂದ್ಯ ಗೆಲ್ಲಬೇಕಂದ್ರೆ ಇದಕ್ಕೆ ಪ್ಲ್ಯಾನ್ ಮಾಡಲೇಬೇಕು. ಯಾಕಂದರೆ ನಮ್ಮ ಟೀಮ್ ಇಂಡಿಯಾ ಆಲ್ರೆಡಿ ಈ ಒಂದು ಫೈನಲ್ ಪಂದ್ಯ ಇದೀಗ ಎಂಟ್ರಿ ಕೊಟ್ಟಿದೆ. ಇನ್ನು ನಮ್ಮ team India Rohit Sharma master plan ಏನು ಮಾಡಿದ್ದಾರೆ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ರೋಹಿತ್ ಶರ್ಮಾ ಅವರಿಗೆ 4 ಸ್ಪಿನ್ನರ್ಸ್ ಅಗತ್ಯ ಇದೆ ಅಂತ ಅವರು ಹೇಳ್ತಾ ಇದ್ದಾರೆ. ಬಟ್ ಅದನ್ನು ಮಾರ್ನಿಂಗ್ ಅವರು ಹೇಳಿದ್ದಾರೆ. ಮತ್ತು ಈ ಒಂದು ಸಾಧ್ಯನ ಅಂತ ಕೇಳಿದ್ರೆ ಆಗುವ ಸಾಧ್ಯತೆ ಕೂಡ ಜಾಸ್ತಿನೇ ಇದೆ. ಅಂದರೆ ಆಲ್ರೆಡಿ ಕುಲ್ದೀಪ್ ಯಾದವ್, ಜಡೇಜಾ, ಅಕ್ಷರ್ ಪಟೇಲ್ 3 ಜನ ಸ್ಪಿನ್ನರ್ಸ್ ತಂಡದಲ್ಲಿದ್ದಾರೆ. ಬಟ್ 4ನೇ ಸ್ಪಿನ್ನರ್ ಆಗಿ ಚಹಲ್ ಬರ್ಬೋದು. ಬಟ್ ಯಾರು ಹೋಗ್ತಾರೆ ಬಂದರೆ ಅಂತ ಕೇಳೋದಾದರೆ ಅರ್ಷದೀಪ್ ಸಿಂಗ್ ಅಥವಾ ಶಿವಮ್ ದುಬೆ ಅವರು ಹೋಗುವ ಸಾಧ್ಯತೆ ಇದೆ. ಯಾಕಂದರೆ ಒಬ್ಬ ಬಂದರೆ ಇದೀಗ ಮತ್ತೊಬ್ಬರು ತಂಡದಿಂದಲೇ ಹೊರ ಹೋಗಲೇಬೇಕು. ಹೀಗಾಗಿ ಅರ್ಷದೀಪ್ ಸಿಂಗ್ ಕೂಡ ದುಬಾರಿ ಸ್ಪೆಲ್ ಮಾಡಿದರು. ಇನ್ನು ಅವರ ಜಾಗಕ್ಕೆ ಚಹಲ್ ಬರ್ತಾರೆ, ಬಟ್ ಅವರೇ ಆಡ್ತಾರೆ ಅಂತ ಕಾದು ನೋಡಬೇಕು. ಬಟ್ ಸೌತ್ ಆಫ್ರಿಕಾ ಅಂತ ಬಲಿಷ್ಠ ತಂಡ ಎದುರು ಇದೀಗ ನಾವು ಈ ಒಂದು ಪ್ಲ್ಯಾನ್ ಮಾಡಿ ಈಗ ರೋಹಿತ್ ಶರ್ಮಾ ಅವರು ಹೇಳ್ಕೊಂಡಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಟೀಮ್ ಇಂಡಿಯಾಗೆ 4 ಸ್ಪಿನ್ನರ್ ಅಗತ್ಯ ಇದೆಯೇ ಇಲ್ವಾ ಅಂತ ಕಮೆಂಟ್ ಮಾಡಿ. Thank you.